A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಬ್ಯಾಕೋಡ ಗ್ರಾಮಸ್ಥರು 2ರಿಂದ 3 ಭಾರಿ ಮನವಿ ಸಲ್ಲಿಸಿದರು ಮನವಿಗೆ ಸ್ಪಂದಿಸದ ತಹಶೀಲ್ದಾರ್ ಪರಶುರಾಮ ಹೊಸಮನಿ ಆರೋಪ. ಅನಧಿಕೃತ ಕಟ್ಟಡಗಳನ್ನು ತೆರವುಗೊಳಿಸಿ ರಸ್ತೆ ಮಾಡುವಂತೆ ಆಗ್ರಹಿಸಿ ಸಿಂದಗಿ ತಾಲೂಕಿನ ಬ್ಯಾಕೋಡ ಗ್ರಾಮದ ರೈತರು ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿ ಶಿರಸ್ತೇದಾರ ಜಿಎಸ್ ರೋಡಗಿ ಅವರಿಗೆ ಮನವಿ ಸಲ್ಲಿಸಿ 15 ದಿನಗಳ ಗಡುವು ನೀಡಿದರು. ಈ ಸಂದರ್ಭದಲ್ಲಿ ನಿಂಗಪ್ಪ ಬಾವಿಕಟ್ಟಿ, ಪರಶುರಾಮ್ ಹೊಸಮನಿ, ರಾಯಪ್ಪ ಹಳಗೊಂಡ್, ಶ್ರೀಶೈಲ ನಾಯ್ಕೋಡಿ, ದರೆಪ್ಪ ಬಾವಿಕಟ್ಟಿ, ಅಮರೇಶ ಹಳಗೊಂಡ, ಬಸವರಾಜ ತೇಗನೂರ್, ದತ್ತು ನಾಗಾವಿ, ಸುರೇಶ ಹಳಗೊಂಡ, ಅನಸಾಬ್ ನದಾಫ್, ಚಂದ್ರು ಹಂದ್ರಾಳ, ಯಲ್ಲಪ್ಪ ಚೋರಗಸ್ತಿ ಸೇರಿದಂತೆ ಅನೇಕರು ಇದ್ದರು. ವರದಿ, ವಸೀಂ ಗೋಗಿ.
ನಾವು ಸಿಂದಗಿ ತಹಸೀಲ್ದಾರ್ ಆಫೀಸ್ಗೆ ಬರಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರ, ಬ್ಯಾಕೋಡ್ ಗ್ರಾಮದಲ್ಲಿ ಬ್ಯಾಕೋಡ್ಲಿಂದ ಮಾರ್ಬಲ್ಕ್ ಹೋಗುವ ರಸ್ತೆ ಒಂದು ಪೂರ ಸಂಪೂರ್ಣವಾಗಿ ಅಲ್ಲಿಯ ಜನಗಳು ಆ ರಸ್ತೆಯಲ್ಲಿ ಹೋಟೆಲು ಮತ್ತು ಮನೆಗಳನ್ನು ಕಟ್ಕೊಂಡು ಆ ಊರಿಂದ ಊರು ಹೋಗುವ ರಸ್ತೆಯನ್ನು ಸಂಪೂರ್ಣವಾಗಿ ಬಂದ್ ಮಾಡಿದ್ದಾರೆ. ಅದಕ್ಕಾಗಿ ನೂರಾರು ರೈತರು ಆ ರಸ್ತೆಯಿಂದ ಹೋಗೋದಕ್ಕೆ ಪೂರ್ತಿ ಸಂಪೂರ್ಣವಾಗಿ ಆ ರೈತರಿಗೆ ಹೋಗಲಿಕ್ಕೆ ತೊಂದರೆ ಆಗಿದೆ. ಇವತ್ತಿನ ದಿವಸ ಇಷ್ಟು ದಿನ ಒಬ್ಬರು ಜಮೀನಲ್ಲಿ ಹಾಯ್ದು ಹೋಗ್ತಿದ್ದೆವು. ಆ ಖಾಸಗಿ ಜಮೀನು ಮಾಲಕರು ಇವತ್ತಿನ ದಿವಸ ಸಂಪೂರ್ಣವಾಗಿ ಆ ರಸ್ತೆಯನ್ನು ಬಂದ್ ಮಾಡಿದ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.